ಹಾಯ್ ಎಲ್ಲರಿಗೂ, 164 ಪೋಷಕಾಂಶಗಳನ್ನು ಒಳಗೊಂಡಿರುವಂತಹ ಈ ನೋನಿ ಹಣ್ಣಿನ ಜ್ಯೂಸ್ ಸಿಕ್ಕಾಪಟ್ಟೆಯಾಗಿ ಟ್ರೆಂಡಿಂಗ್ನಲ್ಲಿದೆ. ಹಾಗಾಗಿ ನೋನಿ ಹಣ್ಣಿನಿಂದ ಆಗುವಂತಹ ಆರೋಗ್ಯಕರ ಲಾಭಗಳೆಂತ, ಅದರಿಂದ ಆಗುವಂತಹ ಸೈಡ್ ಎಫೆಕ್ಟ್ಸ್ ಅಂತ, ಯಾರು ಇದನ್ನು ಕುಡಿಬಾರ್ದು, ಇದರ ಜೊತೆಗೆ ಈ ನೋನಿ ಹಣ್ಣಿನ ಗಿಡವನ್ನು ಬೆಳೆಸೋದು ಹೇಗೆ, ಹಾಗೆ ಮನೆಯಲ್ಲಿಯೇ ಸುಲಭವಾಗಿ ನೋನಿ ಹಣ್ಣಿನ ಜ್ಯೂಸನ್ನು ಮಾಡೋದು ಹೇಗೆ ಅಂತ ಹೇಳಿ ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನೀಗ ತೋರಿಸ್ತಾ ಇರುವಂಥದ್ದು ನಮ್ಮ ಮನೆಯಲ್ಲಿಯೇ ಬೆಳೆಸಿದಂತಹ ನೋನಿ ಹಣ್ಣಿನ ಗಿಡ. ಮರ ತುಂಬ ನೋನಿ ಹಣ್ಣನ್ನು ನಿಮಗೆ ನೋಡ್ಬೋದು. ನರ್ಸರಿಯಿಂದ ತಂದಂತಹ ಗಿಡ, 2 ವರ್ಷ ಆಗಿದೆ ಈ ಗಿಡಕ್ಕೆ. ಗಿಡ ತುಂಬ ನೋನಿ ಹಣ್ಣನ್ನು ಕೊಡ್ತಾ ಉಂಟು. ನಮಗೆ ಮಾರ್ಕೆಟಿಂದ ನೋನಿ ಹಣ್ಣಿನ ಜ್ಯೂಸನ್ನು ತಂದು ಕುಡಿಬೇಕು ಅಂತ ಹೇಳುವಂತಹ ಅವಶ್ಯಕತೆ ಇಲ್ಲ. ಮನೆಯಲ್ಲಿಯೇ ನಾವು ನೋನಿ ಹಣ್ಣಿನ ಗಿಡವನ್ನು ನೆಟ್ಟಿದ್ದೇವೆ. ಹಾಗೆ ಅದರಿಂದ ಬಂದಂತಹ ಹಣ್ಣಿನಿಂದ ಮನೆಯಲ್ಲಿಯೇ ಜ್ಯೂಸನ್ನು ಮಾಡಿ ಕುಡಿತಾ ಇದ್ದೇವೆ. ಹಾಗೆ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇದ್ದೇವೆ. ಈ ಗಿಡವನ್ನು ಬೆಳೆಸಲಿಕ್ಕೆ ಅಷ್ಟೊಂದು ಕಷ್ಟ ಏನಿಲ್ಲ. ನರ್ಸರಿಯಿಂದ ತಂದಂತಹ ಈ ಗಿಡಕ್ಕೆ ನಾವು ಹಟ್ಟಿಯ ಗೊಬ್ಬರ ಹಾಗೆಯೇ ನೀರನ್ನು ಹಾಕ್ತಾ ಬೆಳೆಸಿದ್ದೇವೆ. ತೋಟದ ಬದಿಯಲ್ಲಿ ನೆಟ್ಟಂಥದ್ದು, ಹಾಗಾಗಿ ನೀರು ಸರಾಗವಾಗಿ ಬೀಳೋದ್ರಿಂದ ಗಿಡ ಚೆನ್ನಾಗಿ ಬೆಳೆದಿದೆ. ಹಾಗೆ ಯಾವುದೇ ಗಿಡ ಆಗಲಿ ಅದಕ್ಕೆ ಸೂರ್ಯನ ಬೆಳಕು ಬೇಕೇ ಬೇಕು. ಹಾಗಾಗಿ ಈ ಗಿಡವನ್ನು ಕೂಡ ಸೂರ್ಯನ ಬೆಳಕು ಬೀಳುವಂತಹ ಜಾಗದಲ್ಲಿ ನೆಡುವಂಥದ್ದು. ಇಷ್ಟು ಮಾಡಿದರೆ ಸಾಕು, ನಿಮಗೆ ಮನೆಯಲ್ಲಿಯೇ ಸುಲಭವಾಗಿ ನೋನಿ ಹಣ್ಣಿನ ಗಿಡವನ್ನು ಬೆಳಿಬೋದು. ಹಾಗೆ ಅದರಿಂದ ಹಣ್ಣನ್ನು ಪಡ್ಕೊಂಡು ಜ್ಯೂಸನ್ನು ಮಾಡ್ಬೋದು. ಈ ಜಾದು ಮಾಡುವಂತಹ ಹಣ್ಣಿನಿಂದ ಆಗುವಂತಹ ಆರೋಗ್ಯಕರ ಲಾಭಗಳೆಂತ ಅಂತ ಹೇಳಿ ನೋಡುವ. ಈ ಹಣ್ಣಿನ ಬಗ್ಗೆ APJ Abdul ಕಲಾಮೇ ಒಂದು ಆರ್ಟಿಕಲನ್ನು ಬರೆದಿದ್ದಾರೆ. ನೋನಿ ಹಣ್ಣು ಹೆಚ್ಚು ಪ್ರಮಾಣದ ಆ್ಯಂಟಿ ಆಕ್ಸಿಡೆಂಟ್ ಗುಣವನ್ನು ಹೊಂದಿದ್ದು ಅನೇಕ ಕಾಯಿಲೆಗೆ ಪರಿಹಾರವನ್ನು ನೀಡ್ತದೆ ಅಂತ ಹೇಳಿ ಅನೇಕ ವೈಜ್ಞಾನಿಕ ಸಂಶೋಧನೆಗಳು ಹಾಗೆ ಸಂಶೋಧನಾ ವರದಿಗಳನ್ನು ಇದು ಹೇಳ್ತಾ ಇದೆ. ಈ ಹಣ್ಣಿನ ಮೇಲೆ ಸಂಶೋಧನೆ ಆದಮೇಲೆ ಇದು ಮಾರ್ಕೆಟಲ್ಲಿ ಹೆಚ್ಚಿನ ಬೇಡಿಕೆ ಬಂದಂಥದ್ದು. ಇದನ್ನು ಹಿಂದಿನ ಕಾಲದವರು ಕೂಡ ಬಳಸ್ತಾ ಇದ್ದರು. ಈ ನೋನಿ ಹಣ್ಣಿನ ಜ್ಯೂಸ್ ಇದೊಂದು ಪಾರಂಪರಿಕ ಔಷಧಿ ಕೂಡ ಹೌದು. Vitamin B1, B2, B3, B5, B6, B12, vitamin C, D ಎಲ್ಲ ಪೋಷಕಾಂಶಗಳನ್ನು ಇದು ಹೊಂದಿದೆ. ಹಾಗೆಯೇ ಕ್ಯಾಲ್ಶಿಯಂ ಇರ್ಬೋದು, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಐರನ್, ಫಾಸ್ಫರಸ್ ಇಂತಹ ಖನಿಜಾಂಶಗಳನ್ನು ಕೂಡ ಈ ನೋನಿ ಹಣ್ಣು ಹೊಂದಿದೆ. ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರ್ಬೋದು, anti bacterial, anti inflammatory, anti wrinkle ಪ್ರಾಪರ್ಟಿಯನ್ನು ಕೂಡ ಈ ನೋನಿ ಹಣ್ಣು ಹೊಂದಿದೆ. ಇಷ್ಟೇ ಅಲ್ಲದೆ ಕ್ಯಾನ್ಸರ್ ಮ್ಯಾನೇಜ್ಮೆಂಟ್ ಮಾಡುವಲ್ಲಿ ಈ ಹಣ್ಣನ್ನು ಬಳಸಲಾಗ್ತದೆ. ಇದಕ್ಕೆ ಕಾರಣ ಎಂತಂತ ಹೇಳಿದರೆ, ಆ್ಯಂಟಿ ಇನ್ಫ್ಲಮೇಟ್ರಿ ಗುಣವನ್ನು ಈ ನೋನಿ ಹಣ್ಣು ಹೊಂದಿದ್ರಿಂದ ಕ್ಯಾನ್ಸರ್ ಕೋಶಗಳನ್ನು ವೃದ್ಧಿ ಆಗದಂತೆ ಅದು ತಡೆಗಟ್ತದೆ. ಹಾಗಾಗಿ ಕ್ಯಾನ್ಸರ್ ಬಾರದಂತೆ ತಡೆಯುವಂತಹ ಶಕ್ತಿ ಈ ನೋನಿ ಹಣ್ಣಿಗೆ ಉಂಟು. ನೋನಿ ಹಣ್ಣಿನ ಜ್ಯೂಸನ್ನು ಮುಖ್ಯವಾಗಿ ತಗೊಳ್ಳೋದು ಎಂತಂತ ಹೇಳಿದರೆ, ಬೆನ್ನು ನೋವು, ಕೈಕಾಲು ನೋವು, ಸಂಧಿವಾತ ಇಂತಹ ಸಮಸ್ಯೆಗೆ ಈ ನೋನಿ ಹಣ್ಣಿನ ಜ್ಯೂಸನ್ನು ಎಲ್ಲರೂ ತಗೊಳ್ಳುವಂಥದ್ದು. ಈ ಸಮಸ್ಯೆಗೆ ಅದ್ಭುತ ರಿಸಲ್ಟನ್ನು ಕೊಡುವಂತಹ ಇದು ಹಣ್ಣು. ದೇಹದಲ್ಲಿ ಸ್ವೆಲ್ಲಿಂಗ್ ಆಗ್ತದೆ, ಅಂದರೆ ಊತ ಬರುವಂಥದ್ದು, ಇನ್ಫ್ಲಮೇಟರಿ ಗುಣವನ್ನು ಇದು ಹೊಂದಿದ್ರಿಂದ ಇಂತಹ ಸಮಸ್ಯೆಗಳನ್ನು ಅತಿ ವೇಗವಾಗಿ ಕಡಿಮೆಯನ್ನು ಮಾಡ್ತದೆ. ಇನ್ನು ಡಯಾಬಿಟಿಸ್ ಇರುವವರಿಗೆ ಇದನ್ನು ಸೇವನೆ ಮಾಡೋದು ಉತ್ತಮ ಅಂತ ಹೇಳ್ತಾರೆ. ಸಕ್ಕರೆ ಕಾಯಿಲೆಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು ಈ ಅಮೃತ್ ನೋನಿ ಜ್ಯೂಸ್. ಬ್ಲಡ್ಡಲ್ಲಿರುವಂತಹ ಈ ಗ್ಲೂಕೋಸ್ ಸಕ್ಕರೆ ಅಂಶವನ್ನು ಕಂಟ್ರೋಲ್ ಮಾಡುವಲ್ಲಿ ಇದು ಸಹಾಯವನ್ನು ಮಾಡ್ತದೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಗುಣವನ್ನು ಈ ನೋನಿ ಹಣ್ಣು ಹೊಂದಿದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಲ್ಲಿ ಇದು ಸಹಾಯವನ್ನು ಮಾಡ್ತಿದೆ. ಹಾಗಾಗಿ ಈ ಪದೇ ಪದೇ ಬರುವಂತಹ ಶೀತ ಇರ್ಬೋದು, ಜ್ವರ, ನೆಗಡಿಯಿಂದ ನಮ್ಮನ್ನು ರಕ್ಷಣೆ ಮಾಡ್ತದೆ. ಇನ್ನೊಂದು ಜೀರ್ಣಕ್ರಿಯೆ ಸಮಸ್ಯೆಯಲ್ಲಿ ಸರಿಯಾಗಿ ಜೀರ್ಣ ಆಗದಂಥದ್ದು, ಇಂತಹ ಸಮಸ್ಯೆಗಳನ್ನು ಕಾಣ್ಬೋದು. ಹಾಗಾಗಿ ಈ ಹಣ್ಣಿನ ಸೇವನೆ ಮಾಡೋದ್ರಿಂದ, ಅಂದರೆ ಈ ಹಣ್ಣಿನ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ಇಂತಹ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೊಳ್ಬೋದು. ಹಾಗೆ ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರೋದ್ರಿಂದ ಚರ್ಮದ ಆರೋಗ್ಯವನ್ನು ಇದು ಕಾಪಾಡ್ತದೆ. ಹೆಪಟೋ ಪ್ರೊಟೆಕ್ಟಿವ್ ಅನ್ನೋ ಗುಣ ಕೂಡ ಉಂಟು. ಹಾಗಾಗಿ ಲಿವರ್ನ ಸಮಸ್ಯೆ ಇದ್ದರೆ ಅಂತಹ ಸಮಸ್ಯೆಯನ್ನು ಕಡಿಮೆ ಮಾಡ್ತದೆ. ಲಿವರ್ಗೆ ಹಾನಿ ಮಾಡುವಂತಹ ಯಾವುದೇ ಅಂಶ ಇರಲಿ ಅದರಿಂದ ರಕ್ಷಣೆಯನ್ನು ಕೊಡ್ತದೆ. ನೋನಿ ಹಣ್ಣಿನ ಜ್ಯೂಸನ್ನು ಕುಡಿಯೋದ್ರಿಂದ ದೇಹಕ್ಕೆ ಶಕ್ತಿಯನ್ನು ಕೊಡ್ತದೆ. ಹಾಗೆಯೇ ಕೊಬ್ಬಿನ ಅಂಶವನ್ನು ನಿಯಂತ್ರಣ ಮಾಡುವಲ್ಲಿ ಇದು ಸಹಾಯವನ್ನು ಮಾಡ್ತದೆ. ಹಾಗಾಗಿ ಕೊಬ್ಬಿನ ಅಂಶ ನಮ್ಮ ದೇಹ, ಅಂದರೆ ಕೆಟ್ಟ ಕೊಬ್ಬು ನಮ್ಮ ದೇಹದಲ್ಲಿ ಅಂಶ ಕಡಿಮೆ ಆದ ಹೋದಾಗೆ ಹೃದಯದ ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೊಳ್ಬೋದು. ಹಾಗಾಗಿ ರಕ್ತದ ಒತ್ತಡವನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೋದು. ನಾನೀಗ ತೋರಿಸ್ತಾ ಇದ್ದೇನಲ್ಲ ನೋನಿ ಹಣ್ಣಿನ ಮರ, ಮರ ತುಂಬ ಹಣ್ಣನ್ನು ನೀವು ನೋಡ್ಬೋದು. ಕೂದಲು ಉದುರುವ ಸಮಸ್ಯೆಗೆ ಕೂಡ ಇದು ತುಂಬ ಒಳ್ಳೆಯದು. ಹಾಗೆ ತಲೆಯಲ್ಲಿ ಬರುವಂತಹ ಕೆರೆತ ಅಂದರೆ ಇನ್ಫೆಕ್ಷನಿಗೂ ಕೂಡ ಇದು ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಪ್ರೋಟೀನ್ ಹಾಗೆ ವಿಟಮಿನ್ ಎ, ಸಿ ಇರೋದ್ರಿಂದ. ಹಾಗೆಯೇ ಜೀವಕೋಶಗಳನ್ನು ರಿಪೇರ್ ಮಾಡುವಂತಹ ಒಂದು ಕಾರ್ಯವನ್ನು ಕೂಡ ಇದು ಮಾಡ್ತದೆ. ಈ ಹಣ್ಣು ಕಹಿಯಾಗಿರ್ತದೆ, ಹಾಗೆ ನಮಗೆ ಸ್ಮೆಲ್ ಮಾಡುವಾಗ ಅಷ್ಟೊಂದು ಹಿತ ಅನಿಸೋದಿಲ್ಲ. ಈ ಹಣ್ಣಿನ ಜ್ಯೂಸನ್ನು ಮನೆಯಲ್ಲಿ ಹೇಗೆ ಸುಲಭವಾಗಿ ಮಾಡ್ಬೋದು ಅಂತ ಹೇಳಿದರೆ, ಈ ಹಣ್ಣನ್ನು ಪೇಪರಲ್ಲಿ ನಾವು ಕಟ್ಟಿ ಇಡಬೇಕು ಒಂದು ದಿನ. ಹಾಗೆ ಮರುದಿನ ತೆಗೆದರೆ ಅದು ಪೂರ್ತಿಯಾಗಿ ಹಣ್ಣಾಗಿರ್ತದೆ. ಆಮೇಲೆ ಅದನ್ನು ನೀರಿನಲ್ಲಿ ಸರಿಯಾಗಿ ಕಿವುಚುವಂಥದ್ದು, ಅಂದರೆ ತೊಳಿಬೇಕು. ತೊಳೆದಾದ್ಮೇಲೆ ಸರಿಯಾಗಿ ನೀರಿನಲ್ಲಿ ಕಿವುಚಿ ಬೀಜವನ್ನು ಸಪ್ರೇಟ್ ಮಾಡಬೇಕು. ಹಾಗೆ ಅದರಿಂದ ಎಕ್ಸ್ಟ್ರಾಕ್ಟ್ ಬರ್ತದೆ, ಅಂದರೆ ಈ ಹಣ್ಣಿನ ರಸವನ್ನು ನಾವು ತೆಗಿಬೇಕು. ಆಮೇಲೆ ಅದನ್ನು ಸರಿಯಾಗಿ ನೀರಿನಲ್ಲಿ ಕುದಿಸಬೇಕು. ಇದಕ್ಕೆ ನಾವು ಸಂಸ್ಕರಿಸುವುದು ಅಂತ ಹೇಳ್ತೇವೆ. ಅಂದರೆ ಸರಿಯಾಗಿ ಇದನ್ನು ಪ್ರೋಸೆಸ್ ಮಾಡಿದರೆ ಮಾತ್ರ ಅದರಲ್ಲಿರುವಂತಹ ಔಷಧಿಯ ಗುಣ ನಮಗೆ ಅದು ಉಪಯೋಗಕ್ಕೆ ಬರುವಂಥದ್ದು. ಹಾಗೆಯೇ ಸರಿಯಾಗಿ ಕುದಿಸಿ ಇದನ್ನು ಗಾಜಿನ ಬಾಟಲಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಕೆಲವರು ಕುದಿಸುವಾಗ ಅದಕ್ಕೆ ನಿಂಬೆಯ ಹುಳಿಯನ್ನು ಕೂಡ ಹಿಂಡ್ತಾರೆ, ಆದರೆ ಹಾಗೆಯೇ ಅದನ್ನು ಕುದಿಸಿ ಕುಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲಿ ಇರುವಂತಹ ಬೀಜ ಕೂಡ ಅಷ್ಟೇ ಔಷಧಿಯ ಗುಣ ಇರುವಂಥದ್ದು. ಅದನ್ನು ಚೆನ್ನಾಗಿ ಒಣಗಿಸಿ ಹುರಿದು ಅದನ್ನು ಹುಡಿ ಮಾಡಿ ಕಷಾಯ ಮಾಡಿ ಕುಡಿದ್ರೆ ಅದು ತುಂಬ ಒಳ್ಳೆಯದು.
ಈ ನೋನಿ ಹಣ್ಣಿನ ಜ್ಯೂಸನ್ನು ಮನೆಯಲ್ಲಿಯೇ ಹೇಗೆ ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ಹೇಳಿ ಆಲ್ರೆಡಿ ವಿಡಿಯೋವನ್ನು ನಾನು ಹಾಕಿದ್ದೇನೆ. ಆ ವಿಡಿಯೋವನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೇನೆ. ಹೀಗೆ ಮಾಡಿದಂತಹ ಜ್ಯೂಸನ್ನು ನಾವು ಮನೆಯಲ್ಲಿಯೇ ಎಷ್ಟು ಸಮಯ ಬೇಕಾದರೂ ಸ್ಟೋರ್ ಮಾಡ್ಕೊಳ್ಬೋದು. ಇದನ್ನು ಕುಡಿಯುವಾಗ ಒಂದು 5 ml ಅಷ್ಟು ಮಾತ್ರ ಕುಡಿಬೇಕು, ಜಾಸ್ತಿ ಕುಡಿಲಿಕ್ಕೆ ಹೋಗಬಾರ್ದು. ದೇಹಕ್ಕೆ ಸೆಟ್ ಆಗ್ತದಾ ಇಲ್ಲವಾ ಅಂತ ಹೇಳಿಕೊಂಡು ಇದನ್ನು ಸೇವನೆ ಮಾಡುವುದು ಉತ್ತಮ. ಹಾಗೆಯೇ ಗರ್ಭಿಣಿ ಹೆಂಗಸರು ಹಾಗೆ ಬಾಣಂತಿಯರು ಇದನ್ನು ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಪೊಟ್ಯಾಷಿಯಂ ಅಂಶ ಇದರಲ್ಲಿ ಹೇರಳವಾಗಿ ಇರೋದ್ರಿಂದ. ಹಾಗಾಗಿ ನಾವು ಮನೆಯಲ್ಲೇ ಮಾಡಿದಂತಹ ನೋನಿ ಜ್ಯೂಸ್ ತುಂಬ ಒಳ್ಳೆಯದು. ಮಾರ್ಕೆಟಲ್ಲಿ ಫೇಕ್ ಬರ್ತಾ ಉಂಟು, ಹಾಗೆ ಕಲರಿಂಗ್ ಎಲ್ಲ ಹಾಕ್ತಾ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಮನೆಯಲ್ಲಿಯೇ ಮಾಡಿ ಕುಡಿಯೋದು ಉತ್ತಮ. ಇಲ್ಲದಿದ್ದರೆ ಮನೆಯಲ್ಲೇ ಮಾಡಲಿಕ್ಕೆ ಇದನ್ನು ಸಾಧ್ಯ ಆಗ್ತಾ ಇಲ್ವಾ? ಹಾಗಾದರೆ ಪರವಾಗಿಲ್ಲ, ಮಾರ್ಕೆಟಲ್ಲಿ ತಗೊಳ್ಳಿ. ತಗೊಳ್ಳುವಾಗ ಒಳ್ಳೆಯ ಬ್ರ್ಯಾಂಡನ್ನು ನೋಡ್ಕೊಂಡು ತಗೊಳ್ಳಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನೋನಿ ಹಣ್ಣಿನ ಪೂರ್ತಿಯಾದ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಿಮಗೆ ಹೇಳಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.